ಜೀ ಕನ್ನಡ ವಾಹಿನಿಯಲ್ಲಿ ಟಾಪ್ ಸೀರಿಯಲ್ನಲ್ಲಿ ನಟಿಸುತ್ತಿದ್ದ ನಟಿ anjali ಇನ್ನಿಲ್ಲ. ಅಷ್ಟಕ್ಕೂ ನಟಿಗೆ ಏನಾಗಿದೆ, ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಜೀ ಕನ್ನಡ ವಾಹಿನಿಯಲ್ಲಿ ಅತಿ ಹೆಚ್ಚು ಟಿಆರ್ಪಿಯನ್ನ ಪಡೆಯುತ್ತಿರುವ ಸೀರಿಯಲ್ಗಳ ಪೈಕಿ ಲಕ್ಷ್ಮೀ ನಿವಾಸ ಸಹ ಒಂದು. ಇತ್ತೀಚೆಗಷ್ಟೇ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಹಿರಿಯ ನಟಿ ಶ್ವೇತಾ ಹೊರಬಂದ್ರು. ಶ್ವೇತಾ ನಿರ್ವಹಿಸುತ್ತಿದ್ದ ಲಕ್ಷ್ಮೀ ಪಾತ್ರವನ್ನ ಇದೀಗ ಮಾಧುರಿಯವರು ನಿಭಾಯಿಸುತ್ತಿದ್ದಾರೆ. ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಮತ್ತೊಂದು ಮಹಾ ಬದಲಾವಣೆಯಾಗಿದೆ. ಅದೇನಪ್ಪಾ ಅಂದ್ರೆ ಲಕ್ಷ್ಮೀ ನಿವಾಸ ಧಾರಾವಾಹಿಗೆ anjali Sudhakar ಅವರು ಗುಡ್ ಬೈ ಹೇಳಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ anjali Sudhakar ರೇಣುಕಾ ಪಾತ್ರವನ್ನ ನಿಭಾಯಿಸ್ತಾ ಇದ್ರು. ಇದೀಗ ರೇಣುಕಾ ಪಾತ್ರಕ್ಕೆ anjali Sudhakar ಬೈ ಬೈ ಹೇಳಿದ್ದಾರೆ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ರೇಣುಕಾ ಪಾತ್ರ ಆರಂಭದಲ್ಲಿ ಪಾಸಿಟಿವ್ ಆಗಿತ್ತು, ಆದರೆ ಇತ್ತೀಚಿನ ದಿನಗಳಲ್ಲಿ ನೆಗೆಟಿವ್ ಆಗಿ ಬದಲಾಯಿತು. ಸೂಕ್ತ ಕಾರಣಗಳಿಲ್ಲದೆ ರೇಣುಕಾ ಪಾತ್ರವನ್ನ ನೆಗೆಟಿವ್ ಆಗಿ ಮಾಡಿದ್ದು anjali Sudhakar ಅವರಿಗೆ ಸ್ವಲ್ಪವೂ ಸರಿ ಎನಿಸಿಲ್ಲ. ಈ ಬಗ್ಗೆ ಕೆಲವೇ ದಿನಗಳ ಹಿಂದೆಯಷ್ಟೇ anjali Sudhakar ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದಲೇ anjali Sudhakar ಆಚೆ ಬಂದಿದ್ದಾರೆ. ಆರಂಭದಲ್ಲಿ ರೇಣುಕಾ ಪಾತ್ರದ ಬಗ್ಗೆ anjali Sudhakarಗೆ ಸೀರಿಯಲ್ ತಂಡದವರು ಹೇಳಿದ್ದೇ ಒಂದು, ಆನಂತರ ಆಗಿದ್ದೇ ಇನ್ನೊಂದು. ಕೆಲ ಕಲಾವಿದರು ಸಿಗದಿದ್ದಾಗ ಯಾವ ಕಲಾವಿದರು ಇರ್ತಾರೋ ಅವರ ಮೇಲೆ ಕಥೆಯನ್ನ ಬರೆದು ಬಿಡ್ತಾರೆ. ಪಾತ್ರಕ್ಕೆ ಏನೋ ಬರೆಯಬೇಕಲ್ಲ ಅಂತ ನೆಗೆಟಿವ್ ಆಗಿ ಬರೆದುಕೊಂಡು ಹೋಗ್ತಾರೆ. ಇದರಿಂದ ಪಾತ್ರಕ್ಕೆ ಏಟು ಬೀಳುತ್ತೆ, ಅವಮಾನ ಆಗುತ್ತೆ, ಪಾತ್ರ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಯೋಚನೆನೇ ಮಾಡಲ್ಲ. ಹೀಗಾಗಿ ಪ್ರತಿ ಬಾರಿಯೂ ವೈಮನಸ್ಸು, ವಾದ ವಿವಾದ ನಡೆದುಕೊಂಡು ಹೋಗ್ತಲೇ ಇದೆ ಅಂತ ಮೊನ್ನೆ ಮೊನ್ನೆಯಷ್ಟೇ ಮಾಧ್ಯಮದೆದುರು anjali Sudhakar ಅವರು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ವಿನಾಕಾರಣ ತಮ್ಮ ಪಾತ್ರವನ್ನ ನೆಗೆಟಿವ್ ಮಾಡಿದ್ದಕ್ಕೆ, ಪಾತ್ರಗಳಿಗೆ ಸೀರಿಯಲ್ ತಂಡದವರೇ ನ್ಯಾಯ ಕೊಡದ ಕಾರಣಕ್ಕೆ anjali Sudhakar ಲಕ್ಷ್ಮೀ ನಿವಾಸಕ್ಕೆ ಗುಡ್ ಬೈ ಹೇಳಿದ್ರಾ ಎಂಬ ಪ್ರಶ್ನೆ ಮೂಡಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವಂತಹ ರಾಮಾಚಾರಿ ಧಾರಾವಾಹಿಯಲ್ಲೂ ಜಾನಕಿ ಪಾತ್ರವನ್ನ anjali Sudhakar ಅವರು ನಿಭಾಯಿಸುತ್ತಿದ್ದಾರೆ. ರಾಮಾಚಾರಿ ಸೀರಿಯಲ್ ಇದೀಗ 1000 ಸಂಚಿಕೆಗಳ ಹೊಸ್ತಿಲಲ್ಲಿ ಇದೆ. 1000 ಸಂಚಿಕೆಗಳು ಪೂರ್ಣಗೊಂಡ ಬಳಿಕ ರಾಮಾಚಾರಿ ಮುಕ್ತಾಯವಾಗಲಿದೆ ಎನ್ನಲಾಗಿದೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಹೊಸ ಧಾರಾವಾಹಿ ಪ್ರಾರಂಭವಾಯಿತು. ಅದೇ ವಸುದೇವ ಕುಟುಂಬ. ಈ ಸೀರಿಯಲ್ನಲ್ಲಿ anjali Sudhakar ಪ್ರಮುಖ ಪಾತ್ರವನ್ನ ನಿಭಾಯಿಸುತ್ತಿದ್ದಾರೆ. ಹಿರಿಯ ನಟ ಅವಿನಾಶ್ಗೆ ಜೋಡಿಯಾಗಿ anjaliಯವರು ಸುಧಾಕರ್ ನಟಿಸುತ್ತಿದ್ದಾರೆ.